Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ 10 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಅಗ್ನಿ ದೇವಾಲಯದ ಪೂಜೆ ಮಾಡುವುದು ಯಾವ ಧರ್ಮದ ಸಂಪ್ರದಾಯವಾಗಿದೆ? ಆಯ್ಕೆಗಳು: ಟಾವೋಯಿಸಂ, ಜೂಡಿಸಂ, ಜೊರಾಸ್ಟ್ರಿಯಾನಿಸಂ, ಶಿಂಟೋಯಿಸಂ. ಸರಿಯಾದ ಉತ್ತರ ಜೊರಾಸ್ಟ್ರಿಯಾನಿಸಂ. ಜರ್ಮನ್ ಶೆಪರ್ಡ್ ಎಂಬುದು ಈ ಕೆಳಗಿನ ಯಾವುದರ ಪ್ರಸಿದ್ಧ ತಳಿಯಾಗಿದೆ? ಆಯ್ಕೆಗಳು: ಮೇಕೆ, ಆಕಳು, ಬೆಕ್ಕು, ನಾಯಿ. ಸರಿಯಾದ ಉತ್ತರ ನಾಯಿ. ದಾಂಡಿಯಾ ಇದು ಎಲ್ಲಿಯ ಪ್ರಸಿದ್ಧ ನೃತ್ಯವಾಗಿದೆ? ಆಯ್ಕೆಗಳು: ಪಂಜಾಬ್, ಗುಜರಾತ್, ತಮಿಳುನಾಡು, ಮಹಾರಾಷ್ಟ್ರ. ಸರಿಯಾದ ಉತ್ತರ ಗುಜರಾತ್. ಈ ಕೆಳಗಿನ ಯಾವುದರ ಸ್ಮರಣಾರ್ಥವಾಗಿ ಭಾರತದ ಮಹಾದ್ವಾರವು ಇಂಡಿಯನ್ ಗೇಟ್ ನಿರ್ಮಿಸಲ್ಪಟ್ಟಿತ್ತು? ಆಯ್ಕೆಗಳು: ಭಾರತ ಸ್ವಾತಂತ್ರ್ಯ ಪಡೆದ ಸವಿ ನೆನಪಿಗಾಗಿ, ರಾಣಿ ವಿಕ್ಟೋರಿಯಾಳ ಆಗಮನ ಸ್ಮರಣಾರ್ಥ, ಎರಡನೇ ಮಹಾಯುದ್ಧದಲ್ಲಿ ಬ್ರಿಟನ್ ಜಯ ಸಾಧಿಸಿದ್ದಕ್ಕಾಗಿ, ಒಂದನೇ ಮಹಾಯುದ್ಧ ಮತ್ತು ಮೂರನೇ ಆಂಗ್ಲೋ ಅಫ್ಘಾನ್ ಯುದ್ಧದಲ್ಲಿ ಮಡಿದ ಸೈನಿಕರ ನೆನಪಿಗಾಗಿ. ಸರಿಯಾದ ಉತ್ತರ ಒಂದನೇ ಮಹಾಯುದ್ಧ ಮತ್ತು ಮೂರನೇ ಆಂಗ್ಲೋ ಅಫ್ಘಾನ್ ಯುದ್ಧದಲ್ಲಿ ಮಡಿದ ಸೈನಿಕರ ನೆನಪಿಗಾಗಿ. ಕೆಳಗಿನವುಗಳಲ್ಲಿ ಯಾವುದು ಬ್ರೆಜಿಲ್ ದೇಶದ ನೃತ್ಯವಾಗಿದೆ? ಆಯ್ಕೆಗಳು: ರುಂಬಾ, ಸಾಂಬಾ, ಮಾಂಬೋ, ಲಿಂಬೋ. ಸರಿಯಾದ ಉತ್ತರ ಸಾಂಬಾ. ಈ ಕೆಳಗಿನ ಯಾವ ನದಿಯನ್ನು ಬಿಹಾರದ ದುಃಖದ ನದಿ ಎಂದು ಕರೆಯುತ್ತಾರೆ? ಆಯ್ಕೆಗಳು: ಗಂಡಕ್, ದಾಮೋದರ್, ಕೋಸಿ, ಸೋನ್. ಸರಿಯಾದ ಉತ್ತರ ಕೋಸಿ ನದಿ.
ಗೂಗ್ಲಿ ಎಂಬ ಪದವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಕಲ್ಕತ್ತಾ, ಅಂತರ್ಜಾಲ ಶೋಧನಾ ಯಂತ್ರ, ಕ್ರಿಕೆಟ್, ಯಾವುದೂ ಅಲ್ಲ. ಸರಿಯಾದ ಉತ್ತರ ಕ್ರಿಕೆಟ್. ಮೌಂಟ್ ಎವರೆಸ್ಟ್ ಏರಿದ ಪ್ರಥಮ ಮಹಿಳೆ ಯಾರು? ಆಯ್ಕೆಗಳು: Bachendri Pal, Junko Tabei, Dicky Dolma, Alison Hargreaves. ಸರಿಯಾದ ಉತ್ತರ ಜುಂಕೋ ಟ್ಯಾಬಿ. ಅಂಧರಿಗೆ ಓದುವ ಸಾಧನವನ್ನು ಕಂಡುಹಿಡಿದವರು ಯಾರು? ಆಯ್ಕೆಗಳು: Thomas Edison, Louis Braille, Albert Einstein, Louis Pasteur. ಸರಿಯಾದ ಉತ್ತರ ಲೂಯಿಸ್ ಬ್ರೈಲ್. ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪಕರು ಯಾರು? ಆಯ್ಕೆಗಳು: ಸರ್ ಎಂ ವಿಶ್ವೇಶ್ವರಯ್ಯ, ನಾಲ್ಕನೇ ಕೃಷ್ಣರಾಜ ಒಡೆಯರ್, ಲಾರ್ಡ್ ಕಾರ್ನ್ವಾಲಿಸ್, ಜಯಚಾಮರಾಜೇಂದ್ರ ಒಡೆಯರ್. ಸರಿಯಾದ ಉತ್ತರ ನಾಲ್ಕನೇ ಕೃಷ್ಣರಾಜ ಒಡೆಯರ್. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಸಪೋರ್ಟ್ ಮಾಡಿ. Thanks for watching.